A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಂಡ್ಯ ನಗರದ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ಆಧುನಿಕ ಕಾರ್ಮಿಕ ಇಲಾಖೆ, ಜಿಲ್ಲಾ ಬಾಲಕಾರ್ಮಿಕ ಯೋಜನಾ ಸೊಸೈಟಿ ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಬಾಲಕಾರ್ಮಿಕ ಪದ್ಧತಿ ವಿರೋಧಿ ದಿನಾಚರಣೆ ನಡೆಯಿತು. ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಕಲಾಮಂದಿರದವರೆಗೂ ಜಾಗೃತಿ ಜಾಥಾ ನಡೆಸಲಾಯಿತು. ಜಿಲ್ಲಾ ಪ್ರಧಾನ ಮತ್ತು ಸತ್ರ ನ್ಯಾಯಾಧೀಶರಾದ ಸುಬ್ರಮಣ್ಯ ಜೆ.ಎನ್ ರವರು ಜಾಥಾಗೆ ಚಾಲನೆ. ಕಾರ್ಯಕ್ರಮವನ್ನು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಕಾರ್ಯದರ್ಶಿಗಳಾದ ಎಂ. ಆನಂದ್ ಸಸಿಗೆ ನೀರೆರೆಯುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಡ್ಯ ಜಿಲ್ಲಾಧಿಕಾರಿ ಡಾ ಕುಮಾರ್ ರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕರಾದ ರಾಜಮೂರ್ತಿ, ಜಿಲ್ಲಾ ಕಾರ್ಮಿಕ ಇಲಾಖೆ ಯೋಜನಾ ನಿರ್ದೇಶಕರಾದ ಪ್ರಭಾಕರ್, ನಿರೀಕ್ಷಕರಾದ ಸ್ವಾಮಿ, ಗಂಗಾಧರ್, ನಾಗರತ್ನ, ಮಕ್ಕಳ ರಕ್ಷಣಾ ಘಟಕದ ಸದಸ್ಯ ಮಿಕ್ಕೆರೆ ವೆಂಕಟೇಶ್, ಡಿಡಿಪಿಐ ಶಿವರಾಮೇಗೌಡ, ನಗರಸಭೆ ಪೌರಾಯುಕ್ತರಾದ ಪಂಪಾಶ್ರೀ, ವಕೀಲರ ಸಂಘದ ಜಿಲ್ಲಾಧ್ಯಕ್ಷರಾದ ಎಂ.ಟಿ.ರಾಜೇಂದ್ರ ಒಳಗೊಂಡಂತೆ.
ಬಾಲಕಾರ್ಮಿಕ ಪದ್ಧತಿಯನ್ನ ಹೋಗ್ಲಾಡಿಸ್ಬೇಕಂತ ಹೇಳಿದ್ರೆ ಕೇವಲ ನಾವು ಭಾಷಣದ ಮೂಲಕ, ಮಾತಿನ ಮೂಲಕ ಅಥವಾ ಕಾರ್ಯಕ್ರಮಗಳ ಮೂಲಕ ಮಾಡಿದ್ರೆ ಹೋಗ್ಲಾಡಿಸ್ಲಿಕ್ಕೆ ಆಗೋದಿಲ್ಲ. ಎಲ್ಲರೂ ಕೂಡ ಸಂಘಟಿತರಾಗಿ ಎಲ್ಲರೂ ಕೂಡ ಸಂಘಟಕರಾಗಿ ಹೋರಾಟವನ್ನು ಮಾಡಿದ್ರೆ ಮತ್ತೆ ಪ್ರಜ್ಞಾವಂತರಾದ್ರೆ ಇದು ಒಂದು ಸಾಧ್ಯ. ನಾಲ್ಕನೇದು, ಬಾಲಕಾರ್ಮಿಕ ಪದ್ಧತಿ ನಾವು ಒಂದು ಇದನ್ನ ಹೋಗ್ಲಾಡಿಸ್ಬೇಕಂದ್ರೆ ಬಹಳ ಮುಖ್ಯವಾಗಿ ಇದಕ್ಕೊಂದು ದೊಡ್ಡ ಮದ್ದು ಅಂತ ಹೇಳಿದ್ರೆ ಶಿಕ್ಷಣ. ಶಿಕ್ಷಣವನ್ನು ನಾವು ಯಾವಾಗಲೂ ಕೂಡ ಸರಿಯಾಗಿ ಮಕ್ಕಳಿಗೆ ಕೊಟ್ಟಂತ ಸಂದರ್ಭದಲ್ಲಿ ಇಂತಹ ಒಂದು ಪದ್ಧತಿಯನ್ನ ಹೋಗ್ಲಾಡಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಈಗಾಗಲೇ ನಮ್ಗೆ ಏನು ರೈಟ್ ಟು ಎಜುಕೇಶನ್ ಆಕ್ಟ್ ಇದೆ, ಅದರಲ್ಲಿ ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಇದೆ. ಆದರೂ ಸಹ ಎಲ್ಲೋ ಒಂದ್ ಕಡೆ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಿ ಶಾಲೆಯನ್ನ ಬಿಟ್ಟು ಒಂದು ದುಡಿಯುವ ಸ್ಥಿತಿಗೆ ಹೋಗುವಂತದ್ದನ್ನ ನಾವೆಲ್ಲರೂ ಕೂಡ ಆ, ವಿಮರ್ಶೆಯನ್ನ ಮಾಡ್ಕೊಳ್ಬೇಕಾಗತ್ತೆ. ಇಂತಹ ಒಂದು ಆಧುನಿಕ ಜಗತ್ತಿನಲ್ಲೂ ಸಹ ಮಕ್ಕಳಿಗೆ ರಕ್ಷಣೆಯನ್ನ ಕೊಡ್ತಾ ಇಲ್ಲ.
ಓದುವಂತ ಸಮಯದಲ್ಲಿ, ಕಲಿಯುವಂತ ಸಮಯದಲ್ಲಿ ದುಡಿಮೆಗೆ ಹೋಗುವಂಥದ್ದು ಇದು ಸಾಮಾಜಿಕವಾದಂತಹ ಒಂದು ಕಳಂಕ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ, ಒಂದು ಕಡೆ ಒಂದು ಮಾತಿದೆ, ಮಕ್ಕಳು ನಕ್ಕರೆ ದೇಶ ಹೊಳೆಯುತ್ತದೆ ಅಂತ ಹೇಳಿ, ಮಕ್ಕಳು ಅತ್ತರೆ ದೇಶ ಮುಳುಗುತ್ತದೆ ಅಂತ ಹೇಳಿ. ಹಾಗಾಗಿ ಬಹಳ ಮುಖ್ಯವಾಗಿ ಮಕ್ಕಳು ನಕ್ಕರೆ ಮಾತ್ರ ದೇಶ ಹೊಳೆಯುತ್ತದೆ ಅಂತ ಹೇಳಿ. ಸೊ ದೇಶ ಅಭಿವೃದ್ಧಿ ಆಗ್ಬೇಕು, ಹೊಳೆಯುತ್ತದೆ ಅಂತ ಹೇಳಿದ್ರೆ it is a progressive country ಅಂತ. ಮಕ್ಕಳು ಯಾವಾಗಲೂ ಕೂಡ ನಗ್ನಗ್ತಾ ಸಂತೋಷವಾಗಿ ಬೆಳೆಯುವ ಕಾಲದಲ್ಲಿ ಒಳ್ಳೆಯ ಮೌಲ್ಯಗಳನ್ನು ಅಳವಡಿಸಿಕೊಂಡು ಒಳ್ಳೆಯ ಶಿಕ್ಷಣವನ್ನ ಕಲಿತು ಸಮಾಜಕ್ಕೆ ಒಳ್ಳೆಯ ಸತ್ಪ್ರಜೆ ಆಗೋದಿದೆಯಲ್ಲ, ಅದು ಬಹಳ ಮುಖ್ಯ.
ಬಾರಿಗೆ ರೂಪಿಸಿ ಹಲವಾರು ಉಪಯುಕ್ತ ಕ- ಕ್ರಮೀಯ ಸಮುದಾಯಗಳ ಪಾಲ್ಗೊಳ್ಳುವಿಕೆ ಪಾಲ್ಗೊಳ್ಳುವಿಕೆಯಿಂದ ಉತ್ತಮ ಪ್ರಯತ್ನಗಳು ನಡೆದಿರುತ್ತವೆ. ಕರ್ನಾಟಕ ಪ್ರತಿ ವರ್ಷ ಜೂನ್ ವಿರೋಧಿ ದಿನವನ್ನಾಗಿ ಆಚರಿಸುತ್ತಾ ಹಮ್ಮಿಕೊಂಡಿದ್ದು, ಸರಳವಾಗಿ ಹಾಗೂ ಸಾಂಕೇತಿಕ ಈ ಮೂಲಕ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ರಾಜ್ಯವನ್ನಾಗಿ ಮಾಡುವ ನಿಟ್ಟಿನಲ್ಲಿ.